ಸಾರಿಗೆ ನೌಕರರ ಜೊತೆ ಸಾಕಷ್ಟು ಸಭೆಯನ್ನು ಸಿ ಎಂ ಸಿದ್ದರಾಮಯ್ಯ ಅವರು ನಡೆಸಿದ್ದಾರೆ. ಅದರ ಜೊತೆಗೆ ramalingareddy ಸರ್ ಕೂಡ ಸಭೆಯಲ್ಲಿದ್ದರು. ಈ ಸಭೆಯಲ್ಲಿ ಏನೆಲ್ಲ ನಿರ್ಧಾರ ಆಯಿತು, ಅದ್ರ ಜೊತೆಗೆ ಯಾವ ರೀತಿ ಸಾರಿಗೆ ನೌಕರರ ಬೇಡಿಕೆಗಳಿದ್ದಾವೆ, ನಾಳೆ ಯಾವ ರೀತಿ ಹೋರಾಟ ಇರುತ್ತೆ ಅನ್ನೋದು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಮಾತಾಡ್ಸ್ತಾ ಹೋಗ್ತೀನಿ. ಸಾರಿಗೆ ಸಚಿವರು ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ಸರ್ಕಾರದ ನಡೆ ಒಂದು ಕಡೆ ಆದರೆ ಸಾರಿಗೆ ಮುಷ್ಕರ ಸಾಕಷ್ಟು ದಿನದಿನಕ್ಕೆ ಹೆಚ್ಚಾಗ್ತಾ ಇದೆ. ನಾಳೆ ಬಂದು ನಡೆಯುತ್ತಾ ಇರಲ್ಲ?
ನಾಳೆ ಖಂಡಿತ ಇರಲ್ಲ. ಕಾರಣ ಏನಂದರೆ, ಯಾರೋ ಪಿ ಎಲ್ ಹಾಕಿದ್ರು, ಅದರಿಂದ ನಾಳಿದ್ದಕ್ಕೆ ಹೈಕೋರ್ಟು ಮುಂದಕ್ಕೆ ಹಾಕಿದ್ದಾರೆ. ಅದರಿಂದ ನಾಳೆ ನಾಳಿದ್ದು ಸ್ಟ್ರೈಕ್ ಅಂತೂ ಇರೋದಿಲ್ಲ. ಮತ್ತು ಇದು ನಾಲ್ಕನೇ ಬಾರಿ ಮುಖ್ಯಮಂತ್ರಿಗಳೇ ಸ್ವತಃ ಮೀಟಿಂಗು ಕರೆದಿದ್ದರು. ಅಲ್ಲಿ ಎರಡೂ ಬಣದವರು ಕೂಡ ಬಂದಿದ್ದರು. ಒಂದು ಜಾಯಿಂಟ್ ಆ್ಯಕ್ಷನ್ ಕಮಿಟಿಯವರು ಮೂವತ್ತ ಎಂಟು ತಿಂಗಳ ಬಾಕಿ ಕೊಡಬೇಕು ಅಂತ ಹೇಳ್ತಾರೆ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಮೂರು ಇಪ್ಪತ್ತ್ಮೂರರಿಂದ ಪರಿಷ್ಕರಣೆ ಜಾರಿ ಆಗುತ್ತೆ ಅಂತ ಆಗ ಗೆಜೆಟ್ ಮಾಡಿದ್ದಾರೆ. ಸರ್ಕಾರ, ಬಿ ಜೆ ಪಿ ಸರ್ಕಾರ ಇರ್ಬೋದು, ನಮ್ಮ ಸರ್ಕಾರ ಇರ್ಬೋದು, ಸರ್ಕಾರದ ತೀರ್ಮಾನ ಅದು ಒಂದು ಮೂರು ಇಪ್ಪತ್ತ್ಮೂರಿಂದ ಅಂತ. ಇಲ್ಲ ಆದೇಶನೇ ತಪ್ಪು, ನಮಗೊಂದು ಒಂದು ಇಪ್ಪತ್ತರಿಂದನೇ ಕೊಡಬೇಕು ಅಂತ ಜಾಯಿಂಟ್ ಆ್ಯಕ್ಷನ್ ಕಮಿಟಿಯವರು ಕೇಳ್ತಾ ಇದ್ದಾರೆ. ಆಮೇಲೆ ಏಕಸದಸ್ಯ ಸಮಿತಿ ಶ್ರೀನಿವಾಸ ಮೂರ್ತಿಯವರು ಆಗ ಈ ಟ್ರಾನ್ಸ್ಪೋರ್ಟ್ ಇದನ್ನು ಇಲಾಖೆಗೆ ಸಂಬಂಧಪಟ್ಟಾಗೆ ಅಲ್ಲಿ ಫರ್ ಚೇಂಜಸ್ ಮಾಡೋದಕ್ಕೆ, ಬದಲಾವಣೆ ತರೋದಕ್ಕೆ ಒಂದು ಸಮಿತಿ ಮಾಡಿದರು. ಅವರು ಇದನ್ನು ಕೂಡ ಗಮನಕ್ಕೆ ತಂದು ಹದಿನಾಲ್ಕು ತಿಂಗ್ ಕೋವಿಡ್ ಎರಡು ವರ್ಷ ಬಿಟ್ಬಿಡಿ ಆಗ, ಯಾಕಂದರೆ ಆಗಿನ ಸರ್ಕಾರ ಒಂಬತ್ತು ಸಾವಿರ ಕೋಟಿ ಕೊಟ್ಟಿದ್ದರು ಆ ಸಂದರ್ಭದಲ್ಲಿ. ಮತ್ತು ಹದಿನಾಲ್ಕು ತಿಂಗಳದು ಕೊಡಿ ಅಂತ ಅವರು ಹೇಳಿದರು. ಚೀಫ್ ಮಿನಿಸ್ಟರ್ ಅದನ್ನು ಒಪ್ಕೊಂಡ್ರು. ಹದಿನಾಲ್ಕು ತಿಂಗಳದು ಏಳುನೂರ ಹದಿನೆಂಟು ಕೋಟಿ ಕೊಡ್ತೀವಿ ಅಂತ ಒಪ್ಕೊಂಡ್ರು. ಅವರಿಲ್ಲ, ನಮಗೆ ಮೂವತ್ತು ತಿಂಗಳು ಮೂವತ್ತೆಂಟು ತಿಂಗಳು ಬೇಕು ಅಂತ ಅವರು. ಆಮೇಲೆ ಚೀಫ್ ಮಿನಿಸ್ಟ್ರು, ನಾವು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಪ್ಪ, ನೀವು ಒಂದು ಹೆಜ್ಜೆ ಮುಂದೆ ಇಡಿ, ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರಿ, ಒಂದೇ ಹಠ ಮಾಡೋದು ಬೇಡ ಅಂತ ಅವರು ಕೂಡ ಹೇಳಿದರು. ಆಮೇಲೆ ಸೆಷನ್ ಆದಮೇಲೆ ಇನ್ನೊಂದ್ಸಲ ಮೀಟಿಂಗ್ ಮಾಡೋಣ ಅಂತ ಹೇಳಿದರು ಸಿ ಎಮ್ಮು. ಆದರೂ ಅವರು ಇಲ್ಲ, ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೋಗಿ ಮಾಧ್ಯಮಗಳು ಹೇಳಿದ್ರಂತೆ. ನಾನು ಕೇಳಲಿಲ್ಲ. ಆಮೇಲೆ ಬೇರೆಯವರು ನನ್ನ ಗಮನಕ್ಕೆ ತಂದರು. ಅದೇ ಟೈಮ್ಗೆ ಕೋರ್ಟು ಕೂಡ ಎರಡು ದಿನ ಮುಂದಕ್ಕೆ ಹಾಕಿದ್ದಾರೆ. ನೋಡೋಣ, ಕೋರ್ಟ್ ಏನು ತೀರ್ಮಾನ ಕೊಡ್ತಾರೆ ಅದಕ್ಕೆ ಸರ್ಕಾರ ಬದ್ಧವಾಗಿರುತ್ತೆ.
ಸರ್, ಇವಾಗ ಸಾರಿಗೆ ನೌಕರರು ಎರಡು ದಿನ ಬಿಟ್ಟು ಹೋರಾಟ ಮಾಡಿದರೆ ಸಾರ್ವಜನಿಕರಿಗೆ ತೊಂದರೆ ಆಗಲ್ವಾ? ಯಾವ ರೀತಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀರಿ?
ನಾವು ಈ ಏನು ಮೊದಲೇನಲ್ವಲ್ಲ, ನಾಲ್ಕು ವರ್ಷಕ್ಕೊಮ್ಮೆ ಸಹಜವಾಗಿ ಇದೆಲ್ಲ ಇರುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ಬಿ ಜೆ ಪಿ ಸರ್ಕಾರ ಇದ್ದಾಗ ಸುಮಾರು ಹದಿನೈದು ದಿನಗಳ ಕಾಲ ಸ್ಟ್ರೈಕ್ ಮಾಡಿದರು. ಹದಿನಾರಲ್ಲಿ ಇದೆ, ನಾನೇ ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ ಮೂರು ದಿನ ಮಾಡಿದರು. ನಾವು ಈ ಸಲ ಆಗ್ಬೋದು ಅಂದ್ಕೊಂಡೇ ನಾವು ಹತ್ತತ್ರ ಒಂದು ಮೂವತ್ತು ಸಾವಿರ contract carriage buses, private buses, maxi cabs, ಶಾಲಾ ಮಕ್ಕಳಿಗೆ ಶಾಲಾ ವಾಹನಗಳು ಇದನ್ನೆಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ವಿ.
ಸರ್, ಇಂತಹ ಬೆದರಿಕೆಗಳಿಗೆ ಹೆದರಲ್ಲ ಅಂತ ಹೇಳ್ತಿದ್ದಾರೆ ಸರ್ ಸಾರಿಗೆ ಹೋರಾಟಗಾರರು, ಮುಷ್ಕರ ನಡೆಸಿದ್ರು. ಅಂದರೆ ಎಸ್ಮಾ ಇರುವಂಥದ್ದು, ವೇತನ ಸಂಬಳವನ್ನು ಕಟ್ ಮಾಡುವಂಥದ್ದು.
ಆಮೇಲೆ ಎಸ್ಮೈ ಇದೇನು ಹೊಸದೇನಲ್ಲ. ಹಿಂದೆ ನಾನು ಇದೇ ಇಲಾಖೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ನಲ್ಲ ಎರಡು ಸಾವಿರದ ಹದಿನೈದರಲ್ಲಿ, ಆವತ್ತಿಂದನೂ ಇದೆ. ಏನು ಹೊಸದಾಗಿ ತಂದಿದ್ದೀವಿ ಅದನ್ನು? ಎರಡು ಸಾವಿರದ ಹದಿನೈದರಿಂದನೂ ಇದೆ ಅದು, ಎರಡು ಸಾವಿರದ ಹದಿನೈದರಿಂದನೂ ಇದೆ.
ಸರ್, ಮುಂದೆ ಏನಾದರೂ ಮತ್ತೆ ಮಾತುಕತೆಗೆ ಬಂದರೆ ಯಾವ ರೀತಿ ಒಂದು ಮನವೊಲಿಸುವಂಥ ಕೆಲಸವನ್ನು?
ನಾವು ಮಾತುಕತೆಗೆ ಯಾವಾಗಲೂ ರೆಡಿ ಇರ್ತೀವಿ. ಮುಖ್ಯಮಂತ್ರಿಗಳು ಹೇಳಿದರು, ಸೆಷನ್ ಆದಮೇಲೆ ಇನ್ನೊಂದ್ಸಲ ಮೀಟ್ ಮಾಡೋಣ ಅಂತ ಹೇಳಿದ್ದಾರೆ. ಅವರು ಕೂಡ ಸ್ಟಿಕ್ ಆನ್ ಆಗಬಾರ್ದು, ನಾವು ನಮ್ಮ ಇದಕ್ಕೆ ಸ್ಟಿಕ್ ಆನ್ ಆಗಬಾರ್ದು. ಫ್ಲೆಕ್ಸಿಬಲ್ ಆಗಿದ್ದರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಪ್ರಮುಖವಾಗಿ ಅವರು ಕೇಳ್ತಿರುವಂಥದ್ದು ಇಪ್ಪತ್ತೈದು ಪರ್ಸೆಂಟ್ ವೇತನವನ್ನು ಹೆಚ್ಚಳ ಮಾಡಬೇಕು, ರಾಜ್ಯ ಸರ್ಕಾರಿ ನೌಕರರ ಹತ್ರ ನಮ್ಮನ್ನು ಪರಿಗಣಿಸಬೇಕು ಅನ್ನುವಂಥದ್ದು. ಅದ್ರ ಜೊತೆಗೆ ಮೂವತ್ತೆಂಟು ತಿಂಗಳು ಕೊಡೋದ್ರಿಂದ ಏನಾದರೂ ಸಮಸ್ಯೆ ಆಗುತ್ತಲ್ಲ?
ಈಗ ಹಿಂದಿನ ಸರ್ಕಾರದ ಆದೇಶ ಒಂದು ಮೂರು ಇಪ್ಪತ್ತ್ಮೂರರಲ್ಲಿ ಆವತ್ತಿಂದ ಜಾರಿ ಆಗುತ್ತೆ ವೇತನ ಪರಿಷ್ಕರಣೆ ಸರ್ಕಾರದ ಆದೇಶ ಪ್ರಕಾರ ಸರ್ಕಾರದ ಆದೇಶದ ಪ್ರಕಾರ. ಆಮೇಲೆ ಸ ಸರಿಸಮಾನ ವೇತನ ಕೊಡಬೇಕು ಅಂತ ಇನ್ನೊಂದು ಬಣ. ಆಮೇಲೆ ಎಲೆಕ್ಷನ್ಸ್ ಆಗಿಲ್ಲ ಮೂವತ್ತು ವರ್ಷದಿಂದ, ಎಲೆಕ್ಷನ್ಸ್ ಆಗಬೇಕು ಅಂತ ಕೂಟ ಆ ಬಣದವರು ಕೂಡ ಅವ್ರದ್ದು ಡಿಮ್ಯಾಂಡ್ಸು ಇವ್ರದ್ದು ಡಿಮ್ಯಾಂಡ್ಸ್ ಇದೆ. ನಾವು ಸರ್ಕಾರ ಯಾವಾಗಲೂ ಕೂಡ ಅವ್ರೇನು ಬೇರೆಯವರಲ್ಲ, ಅವರು ಇವರೇನು ಎಲ್ಲರೂ ಬೇಕಾಗಿರೋರೆ. ಅವರು ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ನಾವು ಕೂಡ ಜನಕ್ಕೆ ಅನುಕೂಲ ಆಗಲಿ ಅಂತ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು.
ಇದಿಷ್ಟು ಸಾರಿಗೆ ಸಚಿವರಾದಂಥ ramalingareddy ಅವರ ಮಾತು. ಕ್ಯಾಮರಾ ಪರ್ಸನ್ ಶಿವ ಜೊತೆ Durgesh Nayaka, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.